A cinema release ಆಗಿ 26 ವರ್ಷ ಆಯಿತು, 25 ಅಲ್ಲ 26 ವರ್ಷ ಆಯಿತು. ಆ ಸಿನಿಮಾದ producer, one of the producer ನಮ್ಮ ಜೊತೆಗಿದ್ದಾರೆ. ಅವ್ರ ಹತ್ರ ಮಾತಾಡೋಣ ಬನ್ನಿ. ಮಂಜು ಅವ್ರು ನಮ್ಮ ಜೊತೆಗಿದ್ದಾರೆ, ಮಾತಾಡೋಣ ಬನ್ನಿ ಸರ್. ಮೊದಲಿಗೆ ನಮಸ್ಕಾರ ಸರ್, ಹೇಗಿದ್ದೀರಾ?
ಫಸ್ಟ್ ಕ್ಲಾಸ್ ಆಗಿದ್ದೀನಿ ರೀ.
ಸರ್? ಎ ಸಿನಿಮಾ ರಿಲೀಸ್ ಆಗಿ 26 ವರ್ಷ ಆಗ್ತಿದೆ, ಹೇಗೆ ಅನ್ನಿಸ್ತಿದೆ ಸರ್?
ಖುಷಿ ಅನ್ನಿಸ್ತಿದೆ. ಆವಾಗ ಹೆಂಗೆ ರೆಸ್ಪಾನ್ಸ್ ಸಿಕ್ತೋ ಇವಾಗಲೂ ಅದರಲ್ಲಿ ಒಂದು 75% ಆದರೂ ರೆಸ್ಪಾನ್ಸ್ ಸಿಕ್ಕಿದೆ. ಖುಷಿ ಅನ್ನಿಸ್ತಾ ಇದೆ. ಇಷ್ಟು ವರ್ಷ ಆದ್ರೂ ಜನಗಳು ಇನ್ನೂ ಜ್ಞಾಪಕ ಎಲ್ಲ ಇಟ್ಕೊಂಡು ಅದೇ ಥರ ಕೊಟ್ಟಿದ್ದಾರಲ್ಲ, ಪ್ರೋತ್ಸಾಹ ಎಲ್ಲ ಕೊಟ್ಟಿದ್ದಾರಲ್ಲ, ಖುಷಿ ಅನ್ನಿಸ್ತಾ ಇದೆ.
ಸರ್, ಯಾವಾಗ ನಿಮಗೆ ಎ ಸಿನಿಮಾ ಮಾಡಬೇಕು ಅನ್ನೋ ಸಬ್ಜೆಕ್ಟ್ ಬಂದು ಹೇಳಿದಾಗ ನಿಮಗೆ ಯಾವ ರೀತಿ ಅನ್ನಿಸ್ತು ಸರ್?
ಇಲ್ಲ, ಸಬ್ಜೆಕ್ಟು ನಾವು ಬೇರೆದು ಮಾಡಬೇಕು ಅಂತ ಹೋಗಿದ್ದಿದ್ದು ಶಿವಣ್ಣ ಅವ್ರದ್ದು ಇದಕ್ಕೆ. ಆಮೇಲೆ ಲೇಟ್ ಆಯಿತು ಅಂದ್ಬಿಟ್ಟು upendra ಅವ್ರು ನೀವೇ ಮಾಡಿ ಅಂತ ಹೇಳಿದ್ಮೇಲೆ ಸೊ ಒಂದು ಸಿಂಗಲ್ ಲೈನ್ ಹೇಳಿದ್ರು. ಸಿಂಗಲ್ ಲೈನು ಖುಷಿ ಆಯಿತು ಸರ್, ನಮಗೆ ಕತೆ ಎಲ್ಲ ಮುಖ್ಯ, ನೀವು ಹೀರೋ ಆಗಬೇಕು, ನಿಮ್ಮ ಜೊತೆ ನಾವು ಒಂದು ಸಿನಿಮಾ ಮಾಡಬೇಕು ಅನ್ನೋ ಒಂದು ಲೆಕ್ಕದಲ್ಲಿ ಹೇಳಿ ನಾವು ಮುಂದುವರ್ಸಿದ್ವಿ ಈ ಸಿನಿಮಾನ.
ಸರ್, ಮತ್ತೆ ಇನ್ನೊಂದೇನೋ ನನಗೆ ಇನ್ನೊಂದು ವಿಷಯ ಒಂದು ಗೊತ್ತಾಯಿತು, ನೀವು ಸಿನಿಮಾ ಇಂಡಸ್ಟ್ರಿಗೆ ಸಂಬಂಧನೇ ಇರಲಿ, ಎ ಸಿನಿಮಾಕ್ಕಿಂತ ಮುಂಚೆ ಬೇರೆ ಯಾವ ಥರದಲ್ಲಿ ಇದ್ರಿ ಅಂತ, ಅದ್ರ ಬಗ್ಗೆ ಹೇಳೋದು.
ನಾನು ಮೊದಲು ಸಿಲ್ಕ್ ವ್ಯಾಪಾರ ಮಾಡ್ಕೊಂಡಿದ್ದೆ. ನಮ್ಮದು ಸಿಲ್ಕ್ ಬಟ್ಟೆ ಮೇಲೆ ಪ್ರಿಂಟಿಂಗು ಡೈಯಿಂಗ್ ಎಲ್ಲ ಮಾಡ್ಕೊತಿದ್ದೆ. ಅದಕ್ಕೆ ನನಗೂ ಒಂದು ನಿಕ್ ನೇಮು ಸಿಲ್ಕ್ ಮಂಜು ಅಂತ. So all of a sudden ನನ್ನ ಕಸಿನ್ನು ಜಗನ್ನಾಥ್ ಅವರ ಅಣ್ಣ ರಂಗನಾಯಕಿ ಅಂತೇಳಿ ಸಿನಿಮಾ ಮಾಡಿದರು.
ಸರ್, ಮತ್ತೆ ಇನ್ನೊಂದು ಏನಂದ್ರೆ ಇದರಲ್ಲಿ ಸಿನಿಮಾ ಇಂಡಸ್ಟ್ರಿಗೆ ಒಳಗೆ ಬರೋದಕ್ಕೆ ಒಂದು ದೊಡ್ಡ ಸ್ಟೋರಿನೇ ಇದೆ ನಿಮ್ಮಲ್ಲಿ.
ಹೌದು.
ಅದು ಒಂಚೂರು ಬಿಚ್ಕೊಡೋಕ್ಕಾಗತ್ತಾ?
ಏನು ಸ್ಟೋರಿ ಏನೂ ಇಲ್ಲ. ನಮ್ಮ ಜಗನ್ನಾಥ್ ಅವರಣ್ಣ ರಂಗನಾಯಕಿ ಪುಟ್ಟಣ್ಣ ಕಣಗಾಲ್ ಅವ್ರ ಜೊತೆ ಇರೋರು. ರಂಗನಾಯಕಿ ಒಂದು ಮಾಡಿದ್ರು, ಪಡುವಾರಹಳ್ಳಿ ಪಾಂಡವರು ಮಾಡಿದ್ರು. ಆಗ ಈಚೆ ಅವನ ತಮ್ಮಂಗೆ ಬಂತು. ಅವನ ತಮ್ಮ ಜಗನ್ನಾಥ್ ನಾನು ಜೊತೆಲೇ ಇರ್ತಿದ್ವಿ, 24 ಅವರ್ ಜೊತೆಲೇ ಇರ್ತಿದ್ವಿ. ಯಾಕೆ ನಾವು ಒಂದು ಮಾಡಬಾರ್ದು ಅಂತೇಳಿ ನಾವು ಹಂಗೆ ಶುರು ಹಚ್ಚಿದ್ದು. ಇದು ಶುರು ಹಚ್ಚೋದಕ್ಕಿಂತ ಮೊದಲು ಅಂಬರೀಷ್ ಅವ್ರ ಜೊತೆ ಒಡನಾಟ ಇತ್ತು. ಡೈಲಿ ಅವ್ರ ಮನೆಗೆ ಹೋಗೋದು, ಸಿನಿಮಾ ಮಾಡಬೇಕು ಅಂತ. ಒಂದು ಫೈನ್ ಒಂದು ಪಾರ್ಟಿಲಿ ಶ್ರೀರಂಗಪಟ್ಟಣದಲ್ಲಿ upendra ಅವ್ರು ಸಿಕ್ಕಿದ್ರು. ಆಮೇಲೆ upendra ಹಿಂದೆ ಬಿದ್ದು ಒಂದು ಸಿನಿಮಾ ಮಾಡಬೇಕು ಅನ್ನೋ ಒಂದು ಲೆಕ್ಕದಲ್ಲಿದ್ದು ಹಂಗೆ ಮುಂದುವರ್ಸಿದ್ದು ಇದನ್ನು.
ಮತ್ತು ಇನ್ನೊಂದು ಏನಂದ್ರೆ upendra ಅವರು ಯಾವುದೋ ಒಂದು ಸಂದರ್ಶನದಲ್ಲಿ ಹೇಳಿದರು, ನಾನು ಈ ಸಿನಿಮಾ ಮಾಡಬೇಕು ಅಂದ್ಕೊಂಡಾಗ ನನಗೆ ಹಲವಾರು ಅಡೆತಡೆಗಳು ಬಂದಿದ ತಕ್ಷಣ ನಾನು ಈ ಸಿನಿಮಾ ಮಾಡಲೇಬೇಕು ಅಂದಾಗ ನಿಮ್ಮ ಹತ್ರ ನಿಮಗೊಂದು ಅಪ್ರೋಚ್ ಆಯಿತು, ಅದ್ರ ಬಗ್ಗೆ ಹೇಳೋದಾದ್ರೆ ಏನು ಹೇಳ್ತೀರಿ ಸರ್?
ಅದು ಅಡೆತಡೆ ಆಯಿತು. ನಾವು ಸರ್ ಏನೇ ಅಡೆತಡೆ ಬಂದ್ರೂ ಈ ಸಿನಿಮಾ ಮಾಡಿ ಮುಗ್ಸೋಣ ಅನ್ನೋ ಒಂದು ಲೆಕ್ಕ ನಾವು ಧೈರ್ಯ ಕೊಟ್ವಿ, ಅವರು ನಮಗೆ ಧೈರ್ಯ ಕೊಟ್ಟರು. ಆಗಿದ್ದಾಗಲಿ ಫಸ್ಟ್ ಸಿನಿಮಾ ಅಲ್ವಾ, ನಮಗೂ ಒಂದು ಮಾಡಲೇಬೇಕು ಅನ್ನೋದೊಂದಿತ್ತು. ಮುಂದುವರ್ಸಿದ್ವಿ, ಮಾಡಿದ್ವಿ, ನೀಟಾಗಿ ಸಕ್ಸಸ್ಸು ಆಯಿತು. ಕಷ್ಟ ಆಯಿತು, ಅಡೆತಡೆಗಳು ಸುಮಾರು ಜನಗಳು, ಥಿಯೇಟ್ರಿಗೂ ಒಂದು ಸ್ವಲ್ಪ ಅಡೆತಡೆಗಳಾಯಿತು. ಆಮೇಲೆ ಸ್ವಲ್ಪ ಫೈನಾನ್ಸ್ ಶಾರ್ಟೇಜ್ ಆಯಿತು, ಫೈನಾನ್ಸ್ದು ಅಡೆತಡೆ ಆಯಿತು. ಆಮೇಲೆ ದೇವ್ರ ದಯ ಆಯಿತು, ಎಲ್ಲ ನೀಟಾಗಿ ಟೈಮ್ ಕರೆಕ್ಟಿಗೆ ಯಾರ್ಯಾರೋ ಸಿಗೋರು, ದುಡ್ಡಿಗೆ ನಮಗೆ ಬೇಕಾಗಿರೋ ಟೈಮಲ್ಲಿ ಸಿಗೋರು, ಎಲ್ಲ ಹೆಲ್ಪ್ ಮಾಡಿದ್ರು. ಎಲ್ಲರಿಗೂ ಒಂದು ಪೈಸಾ ನಿಲ್ಲಿಸ್ದಂಗೆ ರಿಟರ್ನ್ ಮಾಡಿದ್ವಿ. ಒಂದು ಒಳ್ಳೆಯ ಹೆಸರು ಬಂತು. ಲಹರಿ ವೇಲು ಅವರು ಒಬ್ಬರು ನಮಗೆ ಒಂದು 5 ಲಕ್ಷ ರಿಲೀಸ್ ಆದಮೇಲೆ ಒಂದು 5 ಲಕ್ಷ ಗಿಫ್ಟ್ ಥರ ಕೊಟ್ಟರು ಲಹರಿ ವೇಲು ಅವರು.
ಮತ್ತು ಇನ್ನೊಂದೇನೆಂದರೆ 26 ವರ್ಷದ ಹಿಂದೆ ರಿಲೀಸ್ ಆದಾಗ ಸಿನಿಮಾ ಹೇಗಿತ್ತೋ ಈಗಲೂ ಹಾಗೇ ಇದೆ ಟ್ರೆಂಡು.
ಹೌದು.
ಎ ಅನ್ನೋದು ಬಂದು ಒಂದು ಬ್ರ್ಯಾಂಡ್ ಅಂತಲೇ ಕರೀಬೋದು. ಈಗ ಇನ್ನೊಂದು ಏನಂದರೆ ಸರ್ಪ್ರೈಸ್ ಆಗಿ ನಮಗೆ ಚಾಂದಿನಿ ಮೇಡಮ್ ಅವರು ಒಂದು ಅನೌನ್ಸ್ಮೆಂಟ್ ಮಾಡೋದು, ಅದ್ರ ಬಗ್ಗೆ ಏನು ಹೇಳ್ತೀರಾ ಸರ್?
ಅದ್ರ ಬಗ್ಗೆ ಇನ್ನೂ ಇವಾಗ ಶುರು ಆಗ್ತಾ ಇದೆ. ಒಂದು ಏಟು ಒಂದು ಚಾಂದಿನಿ ಮೇಡಮು ನಾನು ಒಂದು ಡಿಸ್ಕಷನ್ ಮಾಡಿ ಇಟ್ಕೊಂಡಿದ್ದೀವಿ. ಸೊ ಈ ಸ್ಟೋರಿ ಚೆನ್ನಾಗಿ ಆಗ್ಬೋದು ಅಂತ. ಸೊ upendra ಬಂದಮೇಲೆ UI release ಎಲ್ಲ ಆದಮೇಲೆ ಅವ್ರ ಜೊತೆ ಒಂದು ಡಿಸ್ಕಷನ್ ಮಾಡೋಣ ಅಂದ್ಕೊಂಡಿದ್ದೀವಿ. ಅವ್ರು ಗ್ರೀನ್ ಸಿಗ್ನಲ್ ಕೊಟ್ರೇ ಇದಾಗೋದು, ಬಟ್ ಪ್ರಯತ್ನ ಅಂತೂ ಮಾಡೇ ಮಾಡ್ತೀವಿ upendra ಅವ್ರ ಜೊತೆ.
ಸರ್, ಈಗ ಇನ್ನು ಯಾವ್ಯಾವ ಸಿನಿಮಾಗಳು ಬರ್ತೀವಿ ಸರ್ ನಿಮ್ಮಲ್ಲೇ, ನಿಮ್ಮ ಪ್ರೊಡಕ್ಷನ್ ಕಡೆಯಿಂದ?
ನಂದಿವಾಗ ಒಂದು ಪ್ರೊಡಕ್ಷನ್ ನಡೀತಾ ಇದೆ, ಆದಿತ್ಯ ಅವ್ರ ಜೊತೆ ಟೆರರ್ ಅಂತೇಳಿ ಒಂದು ಸಿನಿಮಾ ನಡೀತಾ ಇದೆ. ಟಾಕಿ ಪೋರ್ಷನ್ ಎಲ್ಲ ಮುಗ್ದಿದೆ. ಸೊ ಒಂದು 3 ಸಾಂಗ್ ಬಾಕಿ ಇದೆ. ಇವಾಗ ಡಬ್ಬಿಂಗ್ ಬೇರೆ ನಡೀತಾ ಇದೆ, ರೇಣು ಆಕಾಶ್ ಅಲ್ಲಿ ಡಬ್ಬಿಂಗ್ ನಡೀತಾ ಇದೆ. ಸೊ ಅಷ್ಟೇ. ಇದಾದ್ಮೇಲೆ ನೆಕ್ಸ್ಟ್ upendra ಅವ್ರ ಜೊತೆನೇ ಒಂದು ಮಾಡಬೇಕು ಅನ್ನೋ ಒಂದು ಲೆಕ್ಕದಲ್ಲಿದ್ದೀವಿ. ಇದು ಆದಿತ್ಯಂದ ಏನಂದ್ರೆ ನಾನೇ ಅಂತಲ್ಲ, ಎಲ್ಲ ಟೆಕ್ನಿಷಿಯನ್ಸ್ಗಳು ಸೇರಿ ಈ ಸಿನಿಮಾ ಮಾಡ್ತಾ ಇರೋದು. ಇದು ನಮ್ಮ ಬ್ಯಾನರಲ್ಲೇ. ನಾನು ಆವಾಗ ಉಪೇಂದ್ರನ ಹೆಸರಲ್ಲೇ ಬ್ಯಾನರ್ ಮಾಡಿದ್ದು, ಅದು ಹಂಗೆ ಕಂಟಿನ್ಯೂಷನ್ನೇ ಬಂದಿದೆ. ಉಪಿ ಎಂಟರ್ಟೈನರ್ಸ್ ಅಂತೇಳಿ ನಮ್ಮ ಬ್ಯಾನರು. ನಾನು ಇರೋವರೆಗೂ ಯಾವ ಸಿನಿಮಾ ಮಾಡಿದ್ರು upendra ಅವರ ಹೆಸರಲ್ಲೇ ಇದೆ, ಅದೇ ಬ್ಯಾನರಲ್ಲೇ ಮಾಡೋದು.
ಸರ್, ಮತ್ತೆ ಇನ್ನೊಂದು upendra ಬ್ಯಾನರ್ ಅಡಿನಲ್ಲಿ ಮಾಡ್ತಾ ಬರ್ತಾ ಇದ್ದೀರಾ. ಆಗಿದ್ದಂಥ ಟ್ರೆಂಡ್ upendra ಅವ್ರಿಗೆ ಈಗಲೂ ನಡೀತಾ ಇದೆ. ಓಪನ್ ಆಗಿ ಹೇಳ್ಬೇಕು, ಕೆಲವು ಆರ್ಟಿಸ್ಟ್ಗಳಿಗೆ ವಯಸ್ಸಾಗೋಯ್ತು. ಆ ಸಿನಿಮಾ ಎ ಸಿನಿಮಾದಲ್ಲಿ ಮಾಡಿದಂಥ ಆರ್ಟಿಸ್ಟ್ಗಳಿಗೆ ವಯಸ್ಸಾಯಿತು, ಅವರು ಮನೇಲಿದ್ದಾರೆ. ಈಗ upendra ಅವ್ರಿಗೆ ಏನೇ ಆದ್ರೂ ಸಿನಿಮಾಗಳು ಮಾಡ್ತಾನೆ ಇದ್ದಾರೆ ಬ್ಯಾಕ್ ಟು ಬ್ಯಾಕ್. ಅದ್ರ ಬಗ್ಗೆ ಏನು ಹೇಳ್ತೀರಾ ಸರ್?
ಅದ್ರ ಬಗ್ಗೆ ಅವ್ರಿಗಿದೆ ಆ ಸ್ಟ್ರೆಂತ್ ಇದೆ, ಅವ್ರಿಗೆ ಒಂದು ಫೇಸ್ ವ್ಯಾಲ್ಯೂ ಇದೆ. ಅವ್ರು ಇನ್ನೂ 10 ವರ್ಷ 15 ವರ್ಷ ಹೀರೋ ಆಗಿ ಮಾಡ್ತಾ ಹೋಗ್ತಾರೆ ಬಿಡಿ. ಆ ಸ್ಟ್ರೆಂತ್ ಅದು ಮೇಂಟೈನ್ ಮಾಡ್ಕೊಂಡ್ ಬಂದಿದ್ದಾರೆ ಅವರು. ಇವಾಗ ಅವ್ರಿಗೂ ನನ್ನ ಅಂದಾಜು ಒಂದು 53 54 ಆಗಿರಬೇಕು. ನನಗೆ 64 ಅಂದರೆ ಒಂದು 7-8 ವರ್ಷ, ಸೊ 54 55 ಆಗಿದೆ ಅವ್ರಿಗೂ. ಇನ್ನೂ ಒಂದು 10 ವರ್ಷ ಹಂಗೆ ಹೆಲ್ತಿಯಾಗಿರ್ತಾರೆ ಬಿಡಿ, ಅವರನ್ನು ಮಾಡ್ತಾರೆ.
ಓಕೆ ಸರ್, ಅಶ್ವವೇಗ ಕಡೆಯಿಂದ ನಿಮಗೆ ಒಳ್ಳೇದಾಗಲಿ, ಮುಂದಿನ ಸಿನಿಮಾಗಳು ಒಳ್ಳೆಯದಾಗಿ ಬರಲಿ ಅಂತ ಕೇಳ್ಕೊತಾ thank you so much sir.
Thank you, ನಮಸ್ಕಾರ.
ಸೊ ನೋಡಿದ್ರಲ್ಲ ವೀಕ್ಷಕರೇ, ಎ ಸಿನಿಮಾದ ಮಂಜು ಅವರು ನಮ್ಮ ಜೊತೆಗೆ ಮಾತಾಡಿದ್ರು. ಕ್ಯಾಮರಾಮನ್ ಕಿರಣ್ ಜೊತೆಗೆ ಸಂತೋಷ್, ಅಶ್ವವೇಗ ನ್ಯೂಸ್.